ಇನ್ನು ಮಂಡ್ಯ ಸಂಸದೆ Sumalatha ಅವರ ಮುಂದಿನ ರಾಜಕೀಯ ನಡೆಯೇನು, ಇದ್ರ ಬಗ್ಗೆ ಇನ್ನಷ್ಟು ಸಾಕಷ್ಟು ಕುತೂಹಲ ಕೂಡ ಇದೆ, ಜೊತೆಗೆ ಸಾಕಷ್ಟು ಸಂಶಯಗಳು, ಅನುಮಾನಗಳು ಕೂಡ ಇದೆ. ಯಾಕಂದ್ರೆ ಇಷ್ಟು ದಿನ Sumalatha ಅವರು BJP ಪರ ಬ್ಯಾಟಿಂಗ್ ಮಾಡ್ತಾ ಇದ್ರು. ಆದರೆ ಈಗ BJP ಆ ಒಂದು ಲೋಕಸಭಾ ಕ್ಷೇತ್ರವನ್ನ JDSಗೆ ಬಿಟ್ಕೊಡತ್ತೆ ಅನ್ನುವಂಥ ಮಾತುಗಳು ಈಗ ಜೋರಾಗಿಯೇ ಕೇಳಿ ಬರ್ತಾ ಇದೆ. ಹಾಗಾದ್ರೆ Sumalatha ಏನ್ ಮಾಡ್ತಾರೆ? BJP ಪರನೇ ಇರ್ತಾರಾ ಅಥವಾ ಕಾಂಗ್ರೆಸ್ ಮನೆ ಕಡೆ ಮುಖ ಮಾಡ್ತಾರಾ? ನೋಡೋಣ.
ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದ್ದಂತೆ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಫುಲ್ ಟೆನ್ಷನ್ ಅಲ್ಲಿದ್ದಾರೆ. ಅದರಲ್ಲೂ ಮಂಡ್ಯ ಲೋಕಸಭಾ ಕ್ಷೇತ್ರ ಈಗಾಗಲೇ ರಂಗು ಪಡಿತಿದ್ದು, ಮಂಡ್ಯದ ಪಕ್ಷೇತರ ಸಂಸದೆ Sumalatha ನಡೆಯ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಸುಮಲತಾರನ್ನ ಕಾಂಗ್ರೆಸ್ಗೆ ಸೆಳೆಯೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ಕಳೆದ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ Sumalatha ಗೆಲುವು ಸಾಧಿಸಿದ ನಂತರ BJPಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಈ ಬಾರಿ BJPಯಿಂದ ಟಿಕೆಟ್ ಸಿಗುವ ನಿರೀಕ್ಷೆಯಲ್ಲಿ ಇದ್ರು. ಆದರೆ ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ BJP ಹಾಗೂ JDS ಮೈತ್ರಿ ಮಾಡಿಕೊಂಡಿದ್ದು 4-5 ಕ್ಷೇತ್ರಗಳ ಮೇಲೆ JDS ಕಣ್ಣಿಟ್ಟಿದೆ. ಮಂಡ್ಯ ಕ್ಷೇತ್ರಕ್ಕೂ ಕೂಡ JDS ಬೇಡಿಕೆ ಇಟ್ಟಿದೆ. ಹೀಗಾಗಿ ಸುಮಲತಾರಿಗೆ BJP ಟಿಕೆಟ್ ಸಿಗೋದು ಬಹುತೇಕ ಅನುಮಾನ. ಹೀಗಾಗಿ ಪಕ್ಷೇತರರಾಗಿಯೇ ಸ್ಪರ್ಧೆ ಮಾಡಲು Sumalatha ಚಿಂತನೆ ನಡೆಸಿದ್ದಾರೆ. ಆದರೆ ಇದೇ ಅವಕಾಶವನ್ನ ಬಳಸಿಕೊಳ್ಳೋದಕ್ಕೆ ಕೈ ನಾಯಕರು ಮುಂದಾಗಿದ್ದಾರೆ. ಸಂಸದೆ ಸುಮಲತಾರನ್ನೇ ಕಾಂಗ್ರೆಸ್ಗೆ ಸೆಳೆಯೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ. ಇದಕ್ಕೆ ಹಲವು ಕಾರಣಗಳಿವೆ. ಮಂಡ್ಯ ಕ್ಷೇತ್ರಕ್ಕೆ ಸೂಕ್ತವಾದ ಅಭ್ಯರ್ಥಿ ಕಾಂಗ್ರೆಸ್ಗೆ ಸಿಗುತ್ತಿಲ್ಲ. ಸುಮಲತಾರಿಗೆ ಸಾಕಷ್ಟು ಫೇಸ್ ವ್ಯಾಲ್ಯೂ ಕೂಡ ಇದೆ. ಇದು ಚುನಾವಣೆಗೆ ಅನುಕೂಲವಾಗಲಿದೆ. ಬೇರೆ ಅಭ್ಯರ್ಥಿ ಕಣಕ್ಕೆ ಇಳಿಸಿದ್ರೆ ಕ್ಷೇತ್ರಕ್ಕೆ ಆತನನ್ನ ಪರಿಚಯ ಮಾಡಿಕೊಡೋದಕ್ಕೂ ಸಮಯ ಹಿಡಿಯಲಿದೆ. ಇದು ಕಷ್ಟವಾಗಲಿದೆ. ಆದ್ರೆ ಸುಮಲತಾರನ್ನ ಕಣಕ್ಕೆ ಇಳಿಸಿದ್ರೆ BJP ಹಾಗೂ JDSಗೆ ಟಕ್ಕರ್ ಕೊಡಬಹುದು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯಬಹುದು ಅನ್ನೋದು ಲೆಕ್ಕಾಚಾರ. ಅಲ್ಲದೆ ಅಂಬರೀಶ್ ಹೆಸರು ಜಿಲ್ಲೆಯಲ್ಲಿ ಇದೆ. ಹೀಗಾಗಿಯೇ ಸುಮಲತಾರ ಮೇಲೆ ಸಿಎಂ ಸಿದ್ದು ಅಂಡ್ ಟೀಮ್ಗೆ ಒಲವಿದೆ. ಇದು ಕಾಂಗ್ರೆಸ್ ಲೆಕ್ಕಾಚಾರವಾದ್ರೆ ಸ್ಥಳೀಯವಾಗಿ ಸುಮಲತಾರನ್ನ ಕಾಂಗ್ರೆಸ್ಗೆ ಕರೆತರಲು ಸಾಕಷ್ಟು ವಿರೋಧವಿದೆ. ಗೆದ್ದ ನಂತರ BJPಗೆ ಬೆಂಬಲ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರಿಗೆ ಕ್ಯಾರೆ ಅನ್ಲಿಲ್ಲ. ಇದು ವಿರೋಧಕ್ಕೆ ಕಾರಣವಾಗಿದೆ. ಸ್ಥಳೀಯ ನಾಯಕರು ಸಾಕಷ್ಟು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ 2-3 ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರೇ Sumalatha ಜೊತೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಒಂದು ಕಡೆ ಸುಮಲತಾರಿಗೆ ಗಾಳ ಹಾಕಲು ಕಾಂಗ್ರೆಸ್ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದರೆ ಮತ್ತೊಂದು ಕಡೆ ಸಂಸದ ಸುಮಲತಾರ ಜೊತೆಗೆ ಮಾತುಕತೆಗೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದಾಗಿದ್ದಾರೆ ಎನ್ನಲಾಗಿದೆ. BJP JDS ಮೈತ್ರಿ ಹಿನ್ನೆಲೆಯಲ್ಲಿ ಟಿಕೆಟ್ ಸಿಗುವುದು ಅನುಮಾನ. ಹೀಗಾಗಿ BJP ನಾಯಕರ ಮೇಲೆ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ನೇರವಾಗಿ ಭೇಟಿಯಾಗಿ ಮಾತುಕತೆ ನಡೆಸಲಿದ್ದಾರೆ ವಿಜಯೇಂದ್ರ. ಒಂದ್ ವೇಳೆ ಬೇರೆ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನು ನೀಡುವಂತ ಆಫರ್ ಕೂಡ ನೀಡಬಹುದು. ಆದರೆ ಸಂಸದೆ Sumalatha ಮಾತ್ರ ಮಂಡ್ಯ ಕ್ಷೇತ್ರಕ್ಕಾಗಿ ಪಟ್ಟು ಹಿಡಿದಿದ್ದಾರೆ. ಬೇರೆ ಕ್ಷೇತ್ರದ ಬದಲು ಮಂಡ್ಯ ಕ್ಷೇತ್ರಕ್ಕೇನೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ.
ಸದ್ಯ ಮಂಡ್ಯ ಲೋಕಸಭಾ ಕ್ಷೇತ್ರ ಅಖಾಡ ಸಾಕಷ್ಟು ಕುತೂಹಲ ಕೆರಳಿಸಿದ್ದು, Sumalatha ರ ನಡೆ ಮೇಲೆ ಕ್ಷೇತ್ರದ ಜನರ ಕಣ್ಣು ಬಿದ್ದಿದೆ. ಪ್ರಶಾಂತ್ ಹುಲಿಕೆರೆ, TV9, Mandya.